ಹೊಗಳ್ತಾ ಇದ್ದಾರಲ್ಲ ಆರ್ ಕನ್ನಡದವರು, ಸುಳ್ಳೇ ಸುಳ್ಳು ಅಂತ. ಏಯ್, ನಿಮ್ಮದು ಸುಳ್ಳೇ ಸುಳ್ಳು, 1000% ನಿಮ್ಮದು ಸುಳ್ಳೇ ಸುಳ್ಳು. ನನ್ನನ್ನು ಅವ್ರ ಕೈಲಿ ಸಹಾಯ ಮಾಡಿಸ್ತಿದ್ದೀನಿ ಅಂತ ಕಾರ್ ಹತ್ತಿಸೋ ಕರೆದವನೇ, ನೀನು ಎಷ್ಟು ಹೇಳಿ ತಿಂದಿದ್ಯಾ, ಯಾರ ಹತ್ರ ತಿಂದಿದ್ದೀಯಾ? ನಿನ್ನ ಫೋಟೋ ಅವ್ರ ಫ್ಯಾಮಿಲಿ ಫೋಟೋ ನಿನ್ನ ಹತ್ರ ಹೆಂಗೆ ಬಂತು? ನಾನು ಪ್ರಶ್ನೆ ಮಾಡ್ತಾಯಿದ್ದೀನಿ. ನನಗೆ ತೋರಿಸು ಅಂತ ಅವ್ರು ಹೇಳಿದ್ರಾ? ನನಗೆ ತೋರಿಸಿದ್ದಿಲ್ಲ, ನಾನು ಕನ್ಸ್ಕೊಂಡಿದ್ನ ಅವರು ನಾನು ನಿನ್ನ ಹತ್ರ ಐಡೆಂಟಿಫೈ ಮಾಡಿದ್ನಲ್ಲ, ಅವರೇ ವ್ಯಕ್ತಿ ಅಂತ ನಾನು ಕನ್ಸ್ಕೊಂಡಿದ್ನಾ? ನೀನು ಅದನ್ನು ಆ ಫೋಟೋ ಐಡೆಂಟಿಫೈ ಮಾಡಿದ ತಕ್ಷಣ ಯಾಕೆ ಮೌನ ಆಗ್ಬಿಟ್ಟೆ ನೀನು? ಅವಾಗ ಮೌನ ಆಗ್ಬಿಟ್ಟು ಬನ್ನಿ ಕಾರಲ್ಲಿ ಕೂತ್ಕೊಳ್ಳಿ ಅಂತ ಯಾಕೋ ಕರೆದೆ ಮುಟ್ಟಾಳ. ಏಯ್, ನಿನಗೊಂದು ನಾನು ವಾಯ್ಸ್ ಮೆಸೇಜ್ ಕಳಿಸಿದ್ದೆ ಗೊತ್ತಾ ವಾಟ್ಸಪ್ಪಲ್ಲಿ, ಅದನ್ನು ಯಾಕೆ ಡಿಲೀಟ್ ಮಾಡಿದ್ಯಾ? ಅದೇ ಡಿಲೀಟ್ ಆಗಿರ್ಬೋದು ಮೋಸ್ಟ್ಲಿ ಬಿಡು. ಅದ್ರಲ್ಲಿ ಕೇಳಿದ್ದೀನಿ, ನಿನ್ನ ಪ್ರಶ್ನೆ ಕೇಳಿದ್ದೀನಿ, ಯಾಕೆ ಕರೆದೆ ನನ್ನನ್ನು, ಯಾರ ಹತ್ರ ಸಹಾಯ ಮಾಡಿಸ್ತೀಯ ನೀನು, ನಿನ್ನ ಸಹಾಯ ನನಗೆ ಬೇಕಾ, ನಿನ್ನಂಥವ್ರಲ್ಲ ನಾವು, ನಾನು ಆ ಥರದಲ್ಲಿ ಬದುಕ್ತವಳಲ್ಲ, ನಾನು ಕ್ಷಣ ಕ್ಷಣನೂ ಶ್ರಮಜೀವಿ, ನಾನು ನಿಮ್ಮಂತೆ ಹೇಳ್ತಿನ್ನೋ ಕೆಲಸ ಮಾಡಲ್ಲ ಅಂತ ನಾನು ನಿನಗೆ ಕಳಿಸಿದ್ದೀನಿ. ಅದನ್ನು ರಿಟ್ರೀವ್ ಮಾಡಿ ನೋಡು, ಆಯಿತಾ? ಇದೆಲ್ಲ ಗೊತ್ತಾಗಬೇಕು.
ಸೌಜನ್ಯ ಕೇಸಿನ ಸಾಕ್ಷಿದಾರರನ್ನ ರಿಪಬ್ಲಿಕ್ ಕನ್ನಡದ ರಂಜಿತ್ ಎಂಬ ವ್ಯಕ್ತಿ ಅವರನ್ನ ಆಮಿಷ ತೋರಿಸಿದ್ರಂತೆ, ಅವರಿಗೆ ಎದುರಿಸಿದ್ರಂತೆ. ನೋಡಿ, ಆ ಹೆಣ್ಣು ಮಗಳು ಹೇಳಿರುವಂತಹ ವಿಚಾರಗಳು ಯಾವ ರೀತಿ ಇದೆ. ಮಂಡ್ಯಕ್ಕೆ ಹೋಗಿ ಅವ್ರ ಮನೆಗೆ ಹೋಗಿ ಸಂದರ್ಶನ ಮಾಡಿ ವಿವರಗಳನ್ನು ತೆಗೆದುಕೊಂಡು, ನೀವು ನನ್ನ ತಾಯಿಯ ಸ್ಥಾನದಲ್ಲಿದ್ದೀರಿ, ನಿಮಗೆ ನಾವು ಮೋಸ ಮಾಡಿಬಿಡ್ತೀರಾ, ಬನ್ನಿ ಕಾರ್ನಲ್ಲಿ ಕೂತ್ಕೊಳ್ಳಿ ಅಂತೇಳಿ ಕೂರಿಸ್ಕೊಂಡು, ಕಾರ್ನಲ್ಲಿ ಕೂರಿಸ್ಕೊಂಡು ಅವ್ರು ಹೇಳ್ತಾರಂತೆ, ನಿಮ್ಗೆ ಏನಾದರೂ ಬೇಕಾದರೆ ಹೇಳಿ ಮಾಡ್ಕೊಡ್ತೀವಿ. ಇವರು ಬ್ರೋಕರ್ಗಳ, ಇವರು ದಲ್ಲಾಳಿಗಳ, ಇವರು ಯಾರು? ರಿಪಬ್ಲಿಕ್ ಕನ್ನಡದವರು ಯಾರ್ರೀ? ಇವರು ಬ್ರೋಕರ್ ಕೆಲಸ ಮಾಡ್ತಾ ಇದ್ದಾರ? ಕಾರ್ನಲ್ಲಿ ಕೂರಿಸ್ಕೊಂಡು ಆ ಹೆಣ್ಣುಮಗಳಿಗೆ ಹೇಳ್ತಾರಂತೆ, ನಿಮ್ಗೆ ಏನು ಬೇಕು ಕೇಳಿ ಅಂತೇಳಿ ಆಮಿಷವನ್ನ ಒಡ್ತಾರಂತೆ. ಕುತ್ಕೊಳ್ಳಿ ಕಾರ್ನಲ್ಲಿ ಅಂತ ಆ ಹೆಣ್ಣುಮಗಳು ಹೇಳ್ತಾರೆ, ನಾನು ಎಲ್ಲರೂ ಕರ್ಕೊಂಡೋಗಿ ನನ್ನನ್ನು ಕೊಂದು ಬಿಟ್ರೆ. ಯಾವ್ಯಾವ ರೀತಿಯಾಗಿ ಯಾರ್ಯಾರನ್ನ ಬಿಟ್ಟು ಒಂದು ಸಾಕ್ಷಿಯನ್ನ ಎದುರಿಸಿ ಒಂದು ಸಾಕ್ಷಿಯನ್ನ ಮುಗಿಸ್ಲಿಕ್ಕೆ ಹೋಗ್ತಾ ಇದ್ದಾರಲ್ಲ ಇವರು. ಇದನ್ನು ಮಾಡಿರುವಂಥದ್ದು ಒಂದು ಪತ್ರಿಕೋದ್ಯಮದಲ್ಲಿರುವಂತಹ ಒಂದು ಸ್ಯಾಟಲೈಟ್ ಚಾನೆಲ್. ನೋಡಿ, ಆ ಹೆಣ್ಣು ಮಗಳ ಮೇಲೆ ಅವರ ಜನ ಸಹೋದರ ಕೊಟ್ಟಿರುವಂಥ ಕಂಪ್ಲೇಂಟ್ಗಳನ್ನು ಹೊರಗಡೆ ತಗೊಂಬಂದು ಯಾವ ರೀತಿ ಸುಜಾತ ಭಟ್ಟರ ಮಾನಸಿಕ ಸ್ಥಿಮಿತವನ್ನು ಕಳ್ಕೊಳ್ಳೋ ರೀತಿ ಮಾಡಿದ್ರಲ್ಲ, ಅದೇ ರೀತಿ ಈ ಹೆಣ್ಣು ಮಗಳನ್ನು ಸಹ ಮಾಡಲಿಕ್ಕೆ ಹೊರಟಿದ್ದಾರೆ. ನಾಚಿಕೆ ಆಗ್ಬೇಕಲ್ವಾ? ನಾಚಿಕೆ ಆಗ್ಬೇಕಲ್ವಾ? ಅದೇ ಮಂಡ್ಯ ಜಿಲ್ಲೆಯ ಶೋಭಾ ಮಳವಳ್ಳಿಯವರು ಸಂಪಾದಕರಾಗಿ ರಿಪಬ್ಲಿಕ್ ಕನ್ನಡಕ್ಕೆ ಬಂದ ನಂತರ ಅದೇ ಮಂಡ್ಯದಲ್ಲಿರುವಂತಹ ಸಾಕ್ಷಿದಾರರಿಗೆ ಈ ರೀತಿ ಅದೇ ಚಾನೆಲ್ನ ಒಬ್ಬ ವರದಿಗಾರ ಆಮಿಷವನ್ನ ಒಡ್ತಾನೆ, ಆ ಹೆಣ್ಣುಮಗಳನ್ನ ಕಾರ್ನಲ್ಲಿ ಕುತ್ಕೊಳ್ಳಿ ಅಂತ ಹೇಳ್ತಾನೆ ಅಂತಂದಾಗ ನಾವು ಅರ್ಥ ಮಾಡ್ಕೊಳ್ಬೇಕಲ್ವಾ? ಹಾಗಾದ್ರೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ವಾ?
ರಿಪಬ್ಲಿಕ್ ಕನ್ನಡದ ಶೋಭಾ ಮಳವಳ್ಳಿ ಅವರನ್ನ ಸುವರ್ಣ ವಾಹಿನಿಯಲ್ಲಿದ್ದಾಗ ಹೆಡ್ ಮೇಡಮ್ ಹೆಡ್ ಮೇಡಮ್ ಅಂತಿದ್ರು, ತೆರೆಯ ಹಿಂದೆ ಎಲ್ಲ ಕೆಲಸವನ್ನ ಮಾಡ್ಕೊಂಡು ಹೋಗ್ತಿದ್ರು ಅಂತಿದ್ರು. ಇವರು ರಿಪಬ್ಲಿಕ್ ಕನ್ನಡಕ್ಕೆ ಬಂದ ಮೇಲೆ, ಸಂಪಾದಕರಾದ ಮೇಲೆ ಈ ರೀತಿಯಾದಂತಹ ಬೆಳವಣಿಗೆಗಳು ನಡೆಯುತ್ತೆ ಅಂತಂದ್ರೆ, ಹೆಣ್ಣು ಮಗಳಿಗೆ ಆಗಿದ್ದಂತಹ ಅನ್ಯಾಯಕ್ಕೆ ಒಬ್ಬ ಹೆಣ್ಣು ಮಗಳು ಬಂದು ನಾನು ಕಣ್ಣಾರೆ ನೋಡಿದ್ದೀನಿ, ಐ ವಿಟ್ನೆಸ್ ಆಗಿದ್ದೀನಿ, ನಾನು ಸಾಕ್ಷಿದಾರಳಾಗಿದ್ದೇನೆ ಅಂತೇಳಿ ಹೇಳುವಂತಹ ಹೆಣ್ಣು ಮಗಳಿಗೆ ಒಂದು ಹೆಣ್ಣು ಮಗಳು ಸಂಪಾದಕರಾಗಿರುವಂತಹ ರಿಪಬ್ಲಿಕ್ ಕನ್ನಡದಿಂದ ಇಲ್ಲಿ ನ್ಯಾಯ ಸಿಗ್ತಾ ಇಲ್ಲ ಅಂತಂದ್ರೆ ಹಾಗಾದ್ರೆ ಏನ್ ಮಾಡಬೇಕು? ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳೇ ಶತ್ರುಗಳಾಗ್ಬಿಟ್ರೆ ಹಾಗಾದ್ರೆ ನ್ಯಾಯ ಎಲ್ಲಿಂದ ಕೇಳಬೇಕು? ನೋಡಿ, ಅವ್ರು ಓಪನ್ ಆಗಿ ಹೇಳ್ತಾರೆ, ನಾನು ಯಾವುದಕ್ಕೂ ಎದುರ್ಕೊಳ್ಳೋದಿಲ್ಲ, ನಾನು ಇಷ್ಟು ದಿವಸ ಮುಖವಾಡ ಹಾಕೊಂಡಿದ್ದೆ, ಮುಖ ಕವಚ ಕಿತ್ತು ಹಾಕಿದ್ದೀನಿ, ಇವತ್ತು ನೇರವಾಗಿ ನಾನು ಮಾತನಾಡ್ತಾ ಇದ್ದೀನಿ, ಇಲ್ಲಿ ಅನ್ಯಾಯ ಆಗಿರುವುದು ಸತ್ಯ ಅಂತೇಳಿ ಆ ಹೆಣ್ಣು ಮಗಳು ಮಾತನಾಡಿರುವಂತಹ ವಿಡಿಯೋ ನೋಡಿ. ಹಾಗಾದ್ರೆ ಆ ಹೆಣ್ಣುಮಗಳು ಸುಳ್ಳು ಹೇಳ್ತಾ ಇದ್ದಾರೆ, ಆ ಹೆಣ್ಣುಮಗಳ ಮೇಲೆ ಕೇಸ್ ಫೈಲ್ ಮಾಡಿ. SITಗೆ ಬರೆದು ಕೊಟ್ಟಿದ್ದಾರೆ, ಮಹಿಳಾ ಆಯೋಗದ ಮುಂದೆ ಕೊಟ್ಟಿದ್ದಾರೆ. ಯಾತಕ್ಕೋಸ್ಕರ ತನಿಖೆ ಮಾಡ್ತಾ ಇಲ್ಲ? ಯಾತಕ್ಕೋಸ್ಕರವಾಗಿ ಅರೆಸ್ಟ್ ಮಾಡ್ತಾ ಇಲ್ಲ? ಯಾರನ್ನ ಉಳಿಸೋದಕ್ಕೋಸ್ಕರ ಹೋಗ್ತಾ ಇದ್ದೀರಿ? ಒಬ್ಬ ಸ್ಯಾಟಲೈಟ್ ಚಾನೆಲ್ನ ಒಬ್ಬ ವರದಿಗಾರ ಈ ಥರ ಸುಳ್ಳು ಸುಳ್ಳುಗಳನ್ನು ಹೇಳ್ಕೊಂಡು ಈ ಥರ ಏನೋ ಒಂದು ಸಾಕ್ಷಿಗಳನ್ನು ಎದುರಿಸ್ತಾರೆ ಅಂತಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು ಈ ಮಾಧ್ಯಮಗಳು ಯಾವ ಹಂತಕ್ಕೆ ಇಳಿದಿದ್ದಾವೆ ಅಂತೇಳಿ. ಸ್ಯಾಟಲೈಟ್ ಚಾನೆಲ್ಗಳು ಯಾವ ಹಂತಕ್ಕೆ ಇಳಿದಿದ್ದಾವೆ ಇವು? ಯಾರಿಗೆ ರಕ್ಷಣೆ ಕೊಡಬೇಕಾಗಿತ್ತು? ಯಾರ ಪರವಾಗಿ ದನಿ ಆಗಬೇಕಾಗಿತ್ತು? ಇವರ TRP, ಇವರ ಕಮರ್ಷಿಯಲ್ಲು ಇದಕ್ಕೋಸ್ಕರವಾಗಿ ಬಳಸ್ಕೊಂಡು ಇವತ್ತು ಯಾರನ್ನೂ ರಕ್ಷಣೆ ಮಾಡೋದಕ್ಕೋಸ್ಕರವಾಗಿ ಈ ರೀತಿ ಸಾಕ್ಷಿಗಳನ್ನು ಎದುರಿಸ್ತಾರೆ ಅಂತಂದರೆ ನಾವು ಅರ್ಥ ಮಾಡ್ಕೊಳ್ಬೇಕು ಇದು ಎಷ್ಟು ದೊಡ್ಡದಾದಂತಹ ಪಿತೂರಿ ಇದೆ ಅಂತೇಳಿ. ಎಷ್ಟು ದೊಡ್ಡದಾದಂತಹ ಪಿತೂರಿ ಇದೆ. ಸುಜಾತಾ ಭಟ್ ಬಂದರೆ ಮಾನಸಿಕ ಅಸ್ವಸ್ಥೆ ಅಂತೀರಿ, ಈ ಹೆಣ್ಣು ಮಗಳು ಬಂದರೆ ಮಾನಸಿಕ ಅಸ್ವಸ್ಥೆ, ಈ ಹೆಣ್ಣು ಮಗಳ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತೀರಿ. ಚಿನ್ನಯ್ಯ ಬರ್ತಾನೆ, ಚಿನ್ನಯ್ಯ ಹೇಳ್ತಾನೆ ಅವನು ಸರಿ ಇಲ್ಲ ಅಂತ ಹೇಳ್ತೀರಿ. ಮತ್ತೆ ಯಾರು ಸರಿ ಇದ್ದಾರೆ? ಮತ್ತೆ ಯಾರು ಸರಿ ಇದ್ದಾರೆ ಹೇಳ್ಬೇಕಲ್ಲ. ಹಾಗಾದ್ರೆ ಎಲ್ಲರೂ ಸರಿ ಇಲ್ಲ, ಒಬ್ಬರು ಮಾತ್ರ ಸರಿ ಇದ್ದಾರೆ ಅಂತನಾ? ಅವರನ್ನ ರಕ್ಷಣೆ ಮಾಡಲಿಕ್ಕೆ ಹೊರಟಿದ್ದೀರಾ? ಯಾವ ಸಂದೇಶ ಕೊಡಲಿಕ್ಕೆ ಹೊರಟಿದ್ದೀರಿ ನೀವೆಲ್ಲರೂ? ನೀವೆಲ್ಲ ಯಾವ ಸಂದೇಶ ಕೊಡಲಿಕ್ಕೆ ಹೊರಟಿದ್ದೀರಿ? ನಿಜಕ್ಕೂ ರಿಪಬ್ಲಿಕ್ ಕನ್ನಡದ ಮೇಲೆ ಆ ಹೆಣ್ಣುಮಗಳು ಮಾಡ್ತಾ ಇರುವಂತಹ ಆರೋಪ, ಆ ರಂಜಿತ್ ಎಂಬ ವ್ಯಕ್ತಿ ಅವರು ನಿಜಕ್ಕೂ ನಾವೊಂದು ಮಾತೇ ಹೇಳ್ತಾನೆ, ಪತ್ರಿಕೋದ್ಯಮವನ್ನು ಬಳಸ್ಕೊಂಡು, ಪವಿತ್ರವಾದಂತಹ ಪತ್ರಿಕೋದ್ಯಮವನ್ನು ಬಳಸ್ಕೊಂಡು ಜೀವನ ಮಾಡಲಿಕ್ಕೆ ಹೋಗಬೇಡಿ, ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೆ ಹೋಗಬೇಡಿ. ದುಡಿಯೋದಕ್ಕೆ ಬೇಕಾದಷ್ಟು ದಾರಿಗಳಿದೆ, ಆ ದಾರಿಗಳಲ್ಲಿ ಹೋಗಿ ದುಡಿದು ಸ್ವತಂತ್ರವಾಗಿ ಜೀವನ ಮಾಡಿ. ಅದು ಬಿಟ್ಟು ಅಡ್ಡ ದಾರಿಗೆ ಹೋಗಿ ಯಾತಕ್ಕೋಸ್ಕರವಾಗಿ ಈ ರೀತಿಯಾಗಿ ಸಾಕ್ಷಿಗಳ ಮನಸ್ಸನ್ನು ಕೆಡಿಸೋದಕ್ಕೆ, ಸಾಕ್ಷಿಗಳನ್ನು ನಾಶ ಮಾಡಲಿಕ್ಕೆ ಹೋಗ್ತಾ ಇದ್ದೀರಿ? ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಬೇಕಾಗಿರೋದು ಸೌಜನ್ಯನ ಪ್ರಕರಣ. ಆದ್ರೆ ಇವತ್ತು ಸೌಜನ್ಯ ಅಷ್ಟೇ, ಅವತ್ತು ನನ್ಗೆ ಯಾರು ಅಂತ ಗೊತ್ತಿರ್ಲಿಲ್ಲ ಹುಡುಗಿ. ಆ ಮಗು ಅವತ್ತು ದೃಶ್ಯ ನೋಡಿದ ದೃಶ್ಯನ ನಾನು ಅಲ್ಲಿಂದ ಬರೋವರೆಗೂ ಎಲ್ಲಾ ಕಡೆ ಪ್ರಚಾರ ಮಾಡ್ಕೊಂಡು ಬಂದಿದ್ದೀನಿ. Dharmasthala ದಲ್ಲಿ ಬಸ್ ಹತ್ಬೇಕಾದ್ರೆ ಅಲ್ಲಿ ಹೇಳಿದಾರೆ, ನೋಡಮ್ಮ ಈ ತರ ಎಲ್ಲ ನೀನ್ ಬಾಯಿ ಬಿಡಬಾರ್ದು, ಇಲ್ಲಿ ಸರಿ ಹೋಗಲ್ಲ, ನಿನ್ಗೆ ತೊಂದರೆ ಆಗುತ್ತೆ, ನೀನ್ ಹೊರಟು ಬಿಡು ಅಂತ ಎಲ್ಲರೂ ನನ್ನನ್ನು ಹೊರಡಕ್ಕೆ ರೆಡಿ ಮಾಡಿದ್ದಾರೆ. ಅಂದ್ರೆ ಅಲ್ಲಿಯ ವಾತಾವರಣ, ಅಲ್ಲೇ ಒಂದು ಏನು ಹೇಗಿದೆ ಅನ್ನೋದನ್ನ ನಾನು ಇವಾಗ ಅರ್ಥ ಮಾಡ್ಕೊತಾ ಇದ್ದೀನಿ. ಆಯ್ತಾ? ನಾನು ಯಾರನ್ನು ಪಾಯಿಂಟ್ ಮಾಡಿ ತೋರಿಸ್ತಾ ಇರಲಿಲ್ಲ, ನಾನು ನೋಡಿರೋ ದೃಶ್ಯ ಅಷ್ಟೇ. ಆ ಹುಡುಗಿ ಯಾರು ಅಂತ ಗೊತ್ತಿಲ್ಲ, ಕಾರಿಂದ ಇಳಿದೋನ್ ಯಾರು ಅಂತ ಗೊತ್ತಿಲ್ಲ, ಅಲ್ಲಿ ಬಂದಿರೋ ವ್ಯಕ್ತಿಗಳು ಯಾರು ಅಂತಾನೂ ಗೊತ್ತಿಲ್ಲ ನನಗೆ. ಆದ್ರೆ ನಮ್ದೆಲ್ಲ ಐಡೆಂಟಿಫೈ ಮಾಡ್ಬಿಟ್ಟೆ. ಅವ್ರು ಬಂದು ಕೇಳಿದ್ರಲ್ಲ ಅಲ್ಲಿ, ಅವರು ಸತ್ಯವಾದವರು, ಪ್ರಾಮಾಣಿಕಸ್ಥರು ಅಂತ ತಿಳ್ಕೊಂಡು ನಮ್ದೆಲ್ಲ ಡೀಟೇಲ್ಸ್ ಕೊಟ್ಬಿಟ್ಟೆ ಅವ್ರಿಗೆ. ಆವಾಗ ನಮ್ಮನ್ನ ಅವರು ಬಹಳ ಕೀಳಾಗಿ, ಇವ್ರು ಎಲ್ಲಿಂದನೋ ಬಂದಿರೋರು, ಅದರಲ್ಲೂ ಲೇಡೀಸ್ ಇವರು, ಇವ್ರನ್ನ ಹೆಂಗಾದ್ರೂ ಅವ್ರನ್ನ ಇವ್ರನ್ನ ಬ್ಲೇಮ್ ಮಾಡ್ಬೋದು ಅಂತ ಹೇಳ್ಕೊಂಡು ನಮ್ಮನ್ನ ಅಲ್ಲಿಂದ ಹಟ್ಟಿದ್ರು ಅವರು. ಈ ಸತ್ಯನ ನಾನು ನೋಡಿದ ದೃಶ್ಯನ ನಾನು SITಗೆ ಹೇಳಕ್ ಬಂದಿದ್ದು, ನಾನು ಕಂಪ್ಲೇಂಟ್ ಮಾಡಿದ್ದು ಅಷ್ಟು ಬಿಟ್ರೆ ಬೇರೆ ಯಾವುದೇ ಗೊತ್ತಿಲ್ಲ. ಯಾವನೋ ಯಾವ ಶತಮೂರ್ಖ, ಶತ ಅತ್ಯಾಚಾರಿ, ಕ್ರೂರಿ ಯಾರ್ಯಾರ ಆ ಮಗು ಮೇಲೆ ಬಲು ಎರಗಿ ಅವಳನ್ನ ತಿಂದು ನೀರು ಕುಡಿದು ಅವಳ ದೇಹನ ವಿಚಿತ್ರವಾಗಿ ಕಚ್ಚಿ ಇಷ್ಟು ಕೊಲೆ ಮಾಡಿ 6 ಇಂಚು ಮಣ್ಣು ತುಂಬಿ ಎಲ್ಲ ಎಸಗಿದಾರಲ್ಲ, ನಾನು ಸಾಕ್ಷಿ ಹೇಳ್ಬಾರ್ದಾ? ಏಯ್, ನಾನು ಒಂದು ಹೆಣ್ಣಾಗಿ ನಾನು ಅನುಭವಿಸಿದೀನಿ ನೋವು, ನಾನು ನನ್ನ ಕಣ್ಣು ಮುಂದಗಡೆ ಬೇಕಾದಷ್ಟು ನೋಡಿದೀನಿ. ಬಟ್ ಈ ದೃಶ್ಯ, ಇಂಥ ದೃಶ್ಯ ಎಲ್ಲೂ ನೋಡಿಲ್ಲ ನಾನು. ಆ ದೃಶ್ಯ ಅಪರೂಪವಾಗಿ ನೋಡಿರೋದ್ರಿಂದ ಅದು ನನ್ನ ತಲೆಯಲ್ಲಿ ಉಳ್ಕೊಂಡಿದೆ, ಗೊತ್ತಾಯ್ತಾ ನಿಮ್ಗೆ? ಯಾರು ನೀವೆಲ್ಲ ಅಡ್ನಾಡಿಗಳು ಕಣೋ, ನೀವೆಲ್ಲ ಏಲ್ ತಿನ್ನಕ್ಕೋಸ್ಕರ ಬದುಕಿರೋರು, ನಾನು ಅದಕ್ಕೋಸ್ಕರ ಬದುಕಿಲ್ಲ. ನೋಡಿ, ನನಗೆ ಇವತ್ತು 62 ವರ್ಷ, 63ನೇ ವರ್ಷ ಕಾಲ ಹಾಕಿದೆ. ನಾನು ಅವತ್ತಿನಿಂದ ಇವತ್ತಿನವರೆಗೂ ಅವತ್ತು ಹೆಂಗಿದೆ ಇವತ್ತು ಹಂಗೆ ಇದ್ದೀನಿ. ನಾನು ಸಂಪಾದನೆ ಮಾಡಿದ್ದೀನಿ, ಕಷ್ಟಪಟ್ಟು ಸಂಪಾದನೆ ಮಾಡಿದ್ದೀನಿ. ಏಯ್, ಹಗಲು ರಾತ್ರಿ ನಾನು ಟೈಲರಿಂಗ್ ಕೆಲಸ ಮಾಡಿದ್ದೀನಿ, ಪೇಪರ್ ಬೈಂಡಿಂಗ್ ಕೆಲಸ ಮಾಡಿದ್ದೀನಿ, ಮಕ್ಕಳು ಟ್ಯೂಷನ್ ಹೇಳ್ಕೊಟ್ಟಿದ್ದೀನಿ, ಅಂಗನವಾಡಿ ವರ್ಕ್ ಮಾಡಿದ್ದೀನಿ. ಬೇಡ ಯಾವ್ಯಾವ್ದು ಎಲ್ಲೆಲ್ಲಿ ಏನೇನ್ ಕೆಲಸ ಹೇಳ್ತಾರೆ, ಹಪ್ಪಳ ಉಪ್ಪಿನಕಾಯಿ ಮಾಡಿ ಮಾರಾಟ ಮಾಡಿದ್ದೀನಿ. ನಿಯತ್ತ ಕೆಲಸ ಮಾಡಿದೀನಿ ಕಣ್ರೋ. ನಿಮ್ ತರ ಲಂಚ ಕೈ ಇಟ್ಕೊಂಡು ಏಲ್ ತಿಂದು ಕೆಲಸ ನಾನು ಮಾಡಿಲ್ಲ. ಯಾಕೆ ನನ್ನ ಬಗ್ಗೆ ಅಪಪ್ರಚಾರ ಮಾಡ್ತೀರಾ ನಾಯಿಗಳ?